ಕುಶಾಲನಗರದ ಕೇರಳ ಸಮಾಜದಿಂದ ಅಕ್ಟೋಬರ್ ಆರರ ಭಾನುವಾರದಂದು ಓಣಂ ಆಚರಣೆಯನ್ನು ಸರಳವಾಗಿ ಹಮ್ಮಿಕೊಳ್ಳಲಾಗಿದೆ ಎಂದು ಸಂಘದ ಅಧ್ಯಕ್ಷ ಪಿ ರವೀಂದ್ರನ್ ತಿಳಿಸಿದ್ದಾರೆ. ಸಮಾಜದ ಸಭಾಂಗಣದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇಪ್ಪತ್ನಾಲ್ಕನೇ ವರ್ಷದ ಓಣಂ ಆಚರಣೆ ಸಂಪ್ರದಾಯದಂತೆ ಹಮ್ಮಿಕೊಳ್ಳಲಾಗಿದೆ. ಸಮಾಜದ ಸ್ಥಾಪಕಾಧ್ಯಕ್ಷ ಶಿವನ್ ಅವರ ನಿಧನ ಹಾಗೂ ವಯನಾಡಿನಲ್ಲಿ ಉಂಟಾದ ಪ್ರಾಕೃತಿಕ ವಿಕೋಪದ ಹಿನ್ನೆಲೆ ಮೆರವಣಿಗೆ, ಪೂಕಳಂ ಸ್ಪರ್ಧೆ ಈ ಬಾರಿ ಆಯೋಜಿಸಿಲ್ಲ. ಹೆಚ್ಚು ಆಡಂಬರವಿಲ್ಲದೆ ಸಂಪ್ರದಾಯಕ್ಕೆ ಚ್ಯುತಿ ಬಾರದಂತೆ ಸರಳ ರೀತಿಯಲ್ಲಿ ಓಣಂ ಆಚರಣೆ ನಡೆಯಲಿದೆ ಎಂದು ತಿಳಿಸಿದರು.
ನಾಲ್ಕನೇ ವರ್ಷ ನಡೀತಾ ಇರೋದು. ಅದರಲ್ಲಿ ಇಪ್ಪತ್ತ್ಮೂರು ವರ್ಷ ಕಂಟಿನ್ಯೂ ಆಗಿ ನಮ್ಮ K R K R Shivanandan ಅವರದ್ದು ಅಧ್ಯಕ್ಷತೆಯಲ್ಲಿ ನಡೆಸ್ಕೊಂಡು ಬಂದಿದ್ದು. ಅನ್ಫಾರ್ಚುನೇಟ್ಲಿ, ಯಾದೃಚ್ಛಿಕವಾಗಿ ಅವರು ಇವಾಗ ನಮ್ಮ ಜೊತೆಯಲ್ಲಿಲ್ಲ. ಅದೊಂದು ಭಯಂಕರ ದುಃಖ ದುಃಖವಾದಂಥ ಕ ವಿಷಯ. ಆದರೂ ಅದು ಅಲ್ಲದೆ ಕೇರಳದಲ್ಲಿ ಮಾನಂತವಾಡಿಯಲ್ಲಿ, ಚೂರಲ್ ವಯನಾಡಲ್ಲಿ, ಚೂರಲ್ ಮಲೆಯಲ್ಲಿ ಆಗಿದ ದುರಂತ ಎಲ್ಲರಿಗೂ ಗೊತ್ತಾಗಿರುವಂಥದ್ದು. ಅದರಲ್ಲಿ ಸುಮಾರು ಜನಗಳಿಗೆ ಜೀವಹಾನಿ, ಧನನಷ್ಟ ಎಲ್ಲ ಆಗಿ ಆಗಿದೆ. ಅವ್ರದ್ದು ಅಷ್ಟು ಈ ಕಷ್ಟದಲ್ಲಿ ಇರುವಾಗಲೂ ನಾವು ಅದ್ಧೂರಿಯಾಗಿ ಓಣ ಫಂಕ್ಷನ್ ನಡೆಸೋಕ್ಕೆ ನಮ್ಮ ಮನಸ್ಸು ಒಪ್ತಾ ಇಲ್ಲ. ಆದರೂ ಪರಂಪರಾಗತವಾಗಿ ಓಣ ಫಂಕ್ಷನ್ ನಡೆಸೋದರಿಂದ ಸಣ್ಣ ರೀತಿಯಲ್ಲಿ ಇವಾಗ ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ. ಭರತನವರು ಹೇಳಿದಂಗೆ ಕೆಲವು ಪ್ರಧಾನ ಕಾರ್ಯಗಳು, ಪ್ರೊಸೆಷನು, ವಾದ್ಯಮೇಳ, ಪೂಕಳ ಮತ್ಸರ ಇಂಥದ್ದೆಲ್ಲ ನಾವು ಕ್ಯಾನ್ಸಲ್ ಮಾಡಿಬಿಟ್ಟು ಭಾಳ ಸಣ್ಣ ರೀತಿಯಲ್ಲಿ ನಡೆಸ್ತಾ ಇದ್ದೀವಿ. ಇದರಲ್ಲಿ ವಿ ಐ ಪಿ ಆಗಿರುವ ಅಲ್ಲ ಇವರೆಲ್ಲ ಬಂದು ಬರ್ತಾರೆ.
ಸಮಾಜದ ನಿರ್ದೇಶಕ ವರದ ಮಾತನಾಡಿ, ಚಂಡೆ ವಾದ್ಯಗಳೊಂದಿಗೆ ಸಾಂಪ್ರದಾಯಿಕ ಉಡುಗೆ ತೊಡುಗೆ ತೊಟ್ಟು ಪ್ರತಿ ವರ್ಷ ಆಚರಿಸಿಕೊಂಡು ಬರುತ್ತಿದ್ದ ಮೆರವಣಿಗೆ, ಘೋಷಯಾತ್ರೆ ಮತ್ತು ಪೂಕಳಂ ಸ್ಪರ್ಧೆ ಹೊರತುಪಡಿಸಿ ತಿರುವಾದಿರಕಳಿ, ಭರತನಾಟ್ಯ, ನಾಡೋಡಿ ನೃತ್ಯ, ನಾಡಗೀತೆ, ಓಣಂ ಪಾಟ್ ಏರ್ಪಡಿಸಲಾಗಿದೆ. ಮಧ್ಯಾಹ್ನ ಒಂದು ಗಂಟೆಯ ವಿಶೇಷ ಓಣಂ ಸದ್ಯ ಎಂಬ ರಸದೌತಣದ ನಂತರ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿದೆ. ಇದರೊಂದಿಗೆ ಮಕ್ಕಳಿಗಾಗಿ ಚಿತ್ರಕಲಾ ಸ್ಪರ್ಧೆ ಆಯೋಜಿಸಿದ್ದು, ವಿಜೇತರಿಗೆ ಬಹುಮಾನ ವಿತರಿಸಲಾಗುವುದು ಎಂದರು. ಬೆಳಗ್ಗೆ ಹನ್ನೊಂದು ಗಂಟೆಗೆ ನಡೆಯುವ ಸಭಾ ಕಾರ್ಯಕ್ರಮದಲ್ಲಿ ಮಡಿಕೇರಿ ಕ್ಷೇತ್ರದ ಶಾಸಕ ಮಂತರ್ಗೌಡ, ಮಾಜಿ ಸಚಿವ ಅಪ್ಪಚ್ಚು ರಂಜನ್, ಕುಶಾಲನಗರ ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ಜಯಲಕ್ಷ್ಮೀ ಚಂದ್ರು, ಗುಡ್ಡೆಹೊಸೂರು ಪಂಚಾಯಿತಿ ಅಧ್ಯಕ್ಷೆ ರುಕ್ಮಿಣಿ ಮುರಳೀಧರನ್, ಕುಶಾಲನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಪ್ರಮೋದ್ ಮುತ್ತಪ್ಪ, ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ಹಾಗೂ ಕೊಡಗು ಜಿಲ್ಲಾ ಹಿಂದೂ ಮಲಯಾಳಿ ಸಮಾಜದ ಅಧ್ಯಕ್ಷ ವಿಎಂ ವಿಜಯ, ಕುಶಾಲನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಿಪಿ ಶಶಿಧರ್ ಪಾಲ್ಗೊಳ್ಳಲಿದ್ದಾರೆ ಎಂದು ತಿಳಿಸಿದರು.
ವಾದ್ಯ ಮೇಳಗಳೊಂದಿಗೆ ನಾವು ವರ್ಷ ವರ್ಷ ಮೆರವಣಿಗೆ ಘೋಷಯಾತ್ರೆ ಮಾಡ್ತಾ ಇದ್ದೋ. ಸಾಂಪ್ರದಾಯಿಕ ಉಡುಗೆ ತೊಡುಗೆ ತೊಟ್ಟು ಕೇರಳಿಗರೆಲ್ಲ ಅದರಲ್ಲಿ ಭಾಗವಹಿಸ್ತಾ ಇದ್ರು. ಅದು ಈ ಬಾರಿ ಇಲ್ಲ. ಅದೇ ರೀತಿ ಪೂಕಳಂ ಸ್ಪರ್ಧೆ ಮಾಡ್ತಾ ಇದ್ದೋ, ಹೂವಿನ ರಂಗೋಲಿಯನ್ನು ಬಿಡಿಸ್ಕೊಂಡು ಮಾಡ್ತಿದ್ದಂತಹ ಸ್ಪರ್ಧೆನೂ ಇರೋದಿಲ್ಲ. ಆದರೆ ಉಳಿದಂತೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇರುತ್ತೆ.
ಡ್ರಾಯಿಂಗ್.
ಪುಟಾಣಿ ಮಕ್ಕಳಿಗೆ ಎ ಫೋರ್ ಶೀಟ್ನಲ್ಲಿ ಡ್ರಾಯಿಂಗ್ ಸ್ಪರ್ಧೆ ಇದೆ.
ಹಾಂ,
ಆರು.
ಸುದ್ದಿಗೋಷ್ಠಿಯಲ್ಲಿ ಸಮಾಜದ ಕಾರ್ಯದರ್ಶಿ ರಾಬಿನ್ ಕೆಜೆ, ಖಜಾಂಚಿ ಬಿಸಿ ಆನಂದ್, ನಿರ್ದೇಶಕರಾದ ಪಿಕೆ ಧನರಾಜ್ ಹಾಜರಿದ್ದರು.